ನಾನು ಗಣೇಶ್ ಕಾಂಬ್ಳೆ, ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ವಕೀಲರು, ರಾಯಬಾಗ್. ರಾಷ್ಟ್ರೀಯ ವಾರ್ತೆಯ ಸಮಸ್ತ ವೀಕ್ಷಕರಿಗೆ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾನು ಬಸವರಾಜ್ ಹುಕ್ಕೇರಿ, ಸಮಾಜ ಸೇವಕರು, ರಾಯಬಾಗ್. ಸಮಸ್ತ ರಾಷ್ಟ್ರವಾಹಿನಿ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾನು ರಾಕೇಶ್ ಅವಳೆ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷರು, ರಾಯಬಾಗ್. ರಾಷ್ಟ್ರವಾರ್ತೆ ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಎಲ್ಲರಿಗೂ ಶುಭವಾಗಲಿ.
ನಾನು ಅಕ್ಷಯ್ ಕಾಂಬ್ಳೆ, ಬ್ಯಾಂಕ್ ಸಿಬ್ಬಂದಿ, ರಾಯಬಾಗ್. ಸಮಸ್ತ ರಾಷ್ಟ್ರ ವಾರ್ತೆ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ, ನಾನು ನಿಮ್ಮವ ಸಿರೂರು ಶ್ರೀಶೈಲ್, ರಾಯಬಾಗ್ ತಾಲೂಕು ಚತುರ್ ಸಾಹಿತ್ಯ ಪರಿಷತ್ ಅಧ್ಯಕ್ಷರು. ರಾಷ್ಟ್ರವಾರ್ತೆ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಾನು ಪಾಂಡಪ್ಪ ಕೊರ್ತಿ, ನೂರ ಎಂಟು ನೌಕರ ರಾಜ್ಯ ಉಪಾಧ್ಯಕ್ಷ. ರಾಷ್ಟ್ರೀಯ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.